Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿಲ್ಲಿ ಸೀರೆನ ನೆರಿಗೆ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನೆರಿಗೆಗಳು ಮಾಡಿಕೊಂಡ್ರೆ ನೆರಿಗೆಗಳು ಸಮವಾಗಿ ಬರುತ್ತೆ ನೋಡಿ. ಈ ರೀತಿ ನೆರಿಗೆಗಳನ್ನ ಮಾಡಿಕೊಂಡು ಅಲ್ಲಲ್ಲಿ ಒಂದೊಂದು ಕ್ಲಿಪ್ಸನ್ನು ಸೇರಿಸ್ಕೊಳ್ಳಿ. ನೆರಿಗೆಗಳನ್ನ ಮಾಡಿಕೊಂಡು ಪೂರ್ತಿ ನೆರಿಗೆ ಮಾಡ್ಕೊಳ್ಳೋವರೆಗೂ ನಿಮಗೆ ಆಗುತ್ತೆ ಅಂದರೆ ಪೂರ್ತಿ ನೆರಿಗೆ ಆದಮೇಲೆ ನೀವು ನೆರಿಗೆಗಳನ್ನ ಜೋಡಿಸಿ ಕ್ಲಿಪ್ಸ್ ಹಾಕ್ಬೋದು, ಅಥವಾ ಅರ್ಧ ಅರ್ಧ ನೆರಿಗೆ ಮಾಡಿಕೊಂಡು ಕ್ಲಿಪ್ಸ್ಗಳನ್ನ ಸೇರಿಸ್ಕೊಂಡು ನಂತರ ನೀವು ಪೂರ್ತಿ ಸ್ಯಾರಿನ ಇಲ್ಲಿ ನೆರಿಗೆನ ಮಾಡ್ಕೋಬೋದು. ನಾನಿಲ್ಲಿ ಪೂರ್ತಿ ಸ್ಯಾರಿನ ನೆರಿಗೆನ ಮಾಡ್ಕೊಳ್ತಾ ಇರುವಂಥದ್ದು ನೋಡಿ. ಈ ರೀತಿ ನೆರಿಗೆನ ಮಾಡಿಕೊಂಡು ನಾನು ನೆರಿಗೆಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಅಲ್ಲಲ್ಲಿ ಕ್ಲಿಪ್ಸ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ.
ಹಾಗೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಬಟನ್ನ ಒತ್ತಿ ನೆಕ್ಸ್ಟ್ ಹಾಕೋ ವಿಡಿಯೋ ನೋಟಿಫಿಕೇಶನ್ಗಾಗಿ. ಹಾಗೆ ನಮ್ಮ ಚಾನಲಲ್ಲಿ ಬರುವಂಥ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ.
ಸೀರೆನ ನಾನಿಲ್ಲಿ ನೆರಿಗೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಟೇಬಲ್ ಮೇಲೆ ಒಂದು ಮಣೆಯನ್ನು ಇಟ್ಕೊಳ್ತಾ ಇದ್ದೀನಿ. ಮಣೆ ಮೇಲೆ ನಾನಿಲ್ಲಿ ಪಂಚೆಯಿಂದ ಕವರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಪಂಚೆಯಿಂದ ಕವರ್ ಮಾಡ್ಕೋಬೋದು, ಅಥವಾ ಬ್ಲೌಸ್ ಪೀಸಿಂದ ಆದರೂ ಕವರ್ ಮಾಡ್ಕೋಬೋದು, ಅಥವಾ ಹಾಗೆ ಮಣೆ ಹಾಕಿ ಬಿಡ್ಬೋದು. ಸೊ ಮಣೆ ಮೇಲೆ ನೀವು ರಂಗೋಲಿ ಹಾಕಬೇಕಾಗತ್ತೆ. ನಾನಿಲ್ಲಿ ರಂಗೋಲಿ ಹಾಕೋದನ್ನು ತೋರಿಸಿಲ್ಲ. ನಂತರ ನಾನು ಅಲ್ಲಿ ಒಂದು ಸ್ಟೀಲ್ ಪಾತ್ರೆನ ಇಟ್ಕೊಂಡಿದ್ದೀನಿ. ನಿಮಗೆ ಈ ರೀತಿ ಶೇಪಲ್ಲಿರೋ ಸ್ಟೀಲ್ ಪಾತ್ರೆ ಇಲ್ಲ ಅಂದರೆ ರೌಂಡ್ಗಿರೋ ಸ್ಟೀಲ್ ಪಾತ್ರೆನೇ ಇಟ್ಕೋಬೋದು. ನಾನಿಲ್ಲಿ ಡಬಲ್ ಸೈಡ್ ಟೇಪ್ನ ಸ್ಟೀಲ್ ಪಾತ್ರೆ ಮೇಲೆ ಅಂಟಿಸ್ಕೊಂಡು ಅದ್ರ ಮೇಲೆ ಬಿಂದಿಗೆನ ಇಟ್ಕೊಳ್ತೀನಿ. ಬಿಂದಿಗೆ ಮತ್ತು ಸ್ಟೀಲ್ ಪಾತ್ರೆ ಗ್ರಿಪ್ಪಾಗಿ ಕೂರಬೇಕು, ಅದಕ್ಕೋಸ್ಕರ ನಾನಿಲ್ಲಿ ಡಬಲ್ ಸೈಡ್ ಟೇಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅವೆರಡು ಅಲುಗಾಡದೆ ಇರೋ ರೀತಿ ನೀಟಾಗಿ ಗ್ರಿಪ್ಪಾಗಿ ಕೂರುವ ರೀತಿ ನೀವು ಡಬಲ್ ಸೈಡ್ ಟೇಪಿಂದ ಸೆಕ್ಯೂರ್ ಮಾಡ್ಕೊಳ್ಳಿ, ಅಥವಾ ಸೆಲ್ಲೋ ಟೇಪಿಂದ ಆದರೂ ಸೆಕ್ಯೂರ್ ಮಾಡ್ಕೋಬೋದು. ನೋಡಿ, ಬಾರ್ಡರ್ ಒಳಗಡೆ ಬರೋ ರೀತಿ ಮಾಡಿಕೊಂಡು ನೀವು ಸೀರೆಯ ನೆರಿಗೆಯನ್ನು ಬಿಂದಿಗೆ ಅಥವಾ ಕಳಶದ ಹಿಂಭಾಗದಿಂದ ತಗೊಂಬಂದು ಎರಡೂ ನೆರಿಗೆಗಳು ಸಮವಾಗಿ ಜೋಡಿಸ್ಕೊಂಡು ನಂತರ ನೀವು ಇಲ್ಲೊಂದು ದಾರದಿಂದ ಪೋಣಿಸಿ ಸೀರೆನ ಕಟ್ಕೋಬೋದು, ಅಥವಾ ಒಂದು ಪಿನ್ನನ್ನು ಹಾಕಿ ಸೆಕ್ಯೂರ್ ಮಾಡ್ಕೋಬೋದು. ನಾನು ಕ್ಲಿಪ್ಸ್ ಎಲ್ಲ ರಿಮೂವ್ ಮಾಡಿಬಿಟ್ಟು ದಾ ಬಟ್ಟೆಯ ದಾರದಿಂದ ನಾನಲ್ಲಿ ನೀಟಾಗಿ ಕಟ್ಕೊಳ್ತೀನಿ. ಸೊಂಟಕ್ಕೆ ನೀಟಾಗಿ ಶೇಪ್ ಬರೋ ಹಾಗೆ ಸೀರೆ ಮೇಲೆ ದಾರ ಬರೋ ರೀತಿ ನೀಟಾಗಿ ಕಟ್ಕೊಳ್ಳಿ. ಬ್ಯಾಕ್ ಸೈಡು ಅಷ್ಟೇ ನೆರಿಗೆ ನೀವು ನೀಟಾಗಿ ಸ್ಟ್ರೈಟಾಗಿರುವಂತೆ ಇಟ್ಕೊಂಡು ನೀವು ದಾರನ ಸೀರೆ ಮೇಲೆ ಬರೋ ರೀತಿ ಕಟ್ಕೋಬೇಕಾಗತ್ತೆ ನೋಡಿ. ನಂತರ ನಾನಿಲ್ಲಿ ಮಧ್ಯ ಎರಡು ನೆರಿಗೆಗಳನ್ನ ತೆಗೆದ್ಬಿಟ್ಟು ಅಲ್ಲೊಂದು ಗುಂಡ್ಪಿನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಗುಂಡ್ಪಿನ್ನ ಸೇರಿಸ್ಕೊಂಡ ನಂತರ ನಾವು ನೆರಿಗೆಗಳನ್ನ ಸ್ಪ್ರೆಡ್ ಮಾಡಬೇಕಾಗತ್ತೆ. ಸೊ ಆವಾಗ ನೆರಿಗೆಗಳು ಎಲ್ಲಿ ಜಾರಲ್ಲ. ಕ್ಲಿಪ್ಗಳನ್ನೆಲ್ಲ ರಿಮೂವ್ ಮಾಡಿಕೊಂಡು ನಾನಿಲ್ಲಿ ನೆರಿಗೆನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದೇ ನೆರಿಗೆನ ನಿಧಾನಕ್ಕೆ ತೆಗೆದುಕೊಂಡು ಒನ್ ಬೈ ಒಂದು ಅಂದು ಒಂದು ನೆರಿಗೆ ಆದ ನಂತರ ಇನ್ನೊಂದು ನೆರಿಗೆಗಳು ಹರಡಬೇಕು. ಆ ರೀತಿ ಸ್ಟೆಪ್ ಬೈ ಸ್ಟೆಪ್ಪು ನೆರಿಗೆಗಳನ್ನ ಹರಡ್ಕೊಳ್ಳಿ.
ಈ ರೀತಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಒಂದು ನೆರಿಗೆ ಆದ ನಂತರ ಇನ್ನೊಂದು ನೆರಿಗೆನ ನೀವು ಜೋಡಿಸ್ತಾ ಹೋಗಿ. ಆದರೆ ನೀವು ಆಪೋಸಿಟ್ ಡೈರೆಕ್ಷನಲ್ಲಿ ನೆರಿಗೆಗಳನ್ನ ಜೋಡಿಸ್ಬೇಕಾಗತ್ತೆ. ಎರಡೂ ಒಂದೇ ಡೈರೆಕ್ಷನಲ್ಲಿ ನೆರಿಗೆಗಳನ್ನ ಜೋಡಿಸೋ ಹಾಗಿಲ್ಲ. ಈ ರೀತಿ ಆಪೋಸಿಟ್ ಅಂದರೆ ವಿರುದ್ಧ ದಿಕ್ಕಿನಲ್ಲಿ ನೆರಿಗೆಗಳನ್ನ ಜೋಡಿಸೋದ್ರಿಂದ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ನೆರಿಗೆ ಒಂದ್ರ ಪಕ್ಕ ಒಂದು ನೀಟಾಗಿ ಬರೋ ಥರ ನೆರಿಗೆಯನ್ನು ನೀವಿಲ್ಲಿ ಜೋಡಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನೋ ಜೋಡಿಸ್ಕೊಳ್ಳಿ. ಹಾಗೆ ಮಧ್ಯ ಪೋರ್ಷನು ಅಷ್ಟೇ ನೀಟಾಗಿ ಕಾಣಿಸ್ಬೇಕು. ಆ ರೀತಿ ನೀವು ನೋಡಿ ಜೋಡಿಸ್ಕೊಂಡಾಗ ಅಲಂಕಾರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈಸಿ ಅಲಂಕಾರ ಅಂತಲೇ ಹೇಳ್ಬೋದು. ಹೊಸದಾಗಿ ಸೀರೆ ಉಡ್ಸೋವಂಥವ್ರು ಈ ಅಲಂಕಾರನ ಈಸಿಯಾಗಿ ಮಾಡ್ಕೋಬಹುದು. ಎಂಥವರು ಸಹ ಈ ಅಲಂಕಾರನ ಈಸಿಯಾಗಿ ಮಾಡ್ಬೋದು. ಹಾಗೆ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಈ ಅಲಂಕಾರ ಅಂತಲೇ ಹೇಳ್ಬೋದು. ನಾನು ನೋಡಿ ನೆರಿಗೆಗಳನ್ನ ಸರಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ವೇರಿಯೇಷನ್ ಬಂದರೆ ಅಲ್ಲೇ ನೆರಿಗೆಗಳನ್ನ ಎಳೆದ್ಬಿಟ್ಟು ನೀವು ಸರಿ ಮಾಡ್ಕೋಬೇಕಾಗತ್ತೆ.
ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಹಾಗೆ ಹೊಸದಾಗಿ ಚಾನಲ್ ನೋಡೋವಂಥವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಚಾನಲಲ್ಲಿ ತುಂಬ ವೆರೈಟಿಯಲ್ಲಿ ದೇವಿಗೆ ಸೀರೆಯನ್ನು ಉಡಿಸಿ ಹಾಕಿದ್ದೀನಿ. ಆ ವಿಡಿಯೋಗಳನ್ನ ಇನ್ನೂ ಯಾರು ನೋಡಿಲ್ಲ ಅಂದರೆ ವಿಡಿಯೋಗಳನ್ನ ನೋಡಿ.
ನೋಡಿ, ನಾನಿಲ್ಲಿ ನೆರಿಗೆಗಳನ್ನ ಜೋಡಿಸ್ಕೊಳ್ತಾ ಇದ್ದೀನಿ. ನೀವು ಸೊಂಟಕ್ಕೆ ಕಟ್ಟುವಂಥ ದಾರನ ಗ್ರಿಪ್ಪಾಗಿ ಕಟ್ಟಬೇಕಾಗತ್ತೆ, ತುಂಬ ಟೈಟಾಗಿ ಕಟ್ಕೋಬೇಡಿ. ಆಗ ನೀವು ಸ್ವಲ್ಪ ವೇರಿಯೇಷನ್ ಇದ್ದಾಗ ನೆರಿಗೆಗಳನ್ನ ಎಳ್ಕೋಬಹುದು. ನೋಡಿ, ನಾನಲ್ಲಿ ಮತ್ತೆ ಇನ್ನೊಂದು ಸಲ ಪಿನ್ನ ರಿಮೂವ್ ಮಾಡಿ ಸೇರಿಸ್ಕೊಂಡು ಮಧ್ಯ ಪೋರ್ಷನ್ ಈ ರೀತಿ ನೀಟಾಗಿ ಕಾಣಿಸ್ಬೇಕು. ಆ ರೀತಿ ನೀವು ನೋಡಿಕೊಂಡು ನೆರಿಗೆಯನ್ನು ಜೋಡಿಸ್ಕೋಬೇಕಾಗತ್ತೆ. ನೋಡಿ, ಮತ್ತೆ ಅಲ್ಲೊಂದು ಸ್ವಲ್ಪ ಗುಂಡು ಪಿನ್ನ ತೆಗೆದ್ಬಿಟ್ಟು ಮಧ್ಯ ಇರುವಂತಹ ನೆರಿಗೆಗಳನ್ನ ಸಮವಾಗಿ ಜೋಡಿಸ್ಕೊಂಡು ನಂತರ ನಾನಲ್ಲಿ ಒಂದು ಪಿನ್ನನ್ನು ಸೇರಿಸ್ಕೊಳ್ತೀನಿ. ಫಸ್ಟು ನೀವು ನೆರಿಗೆಗಳನ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೆರಿಗೆ ಮೇಲೇ ಸೀರೆ ಅಲಂಕಾರ ಇರೋವಂಥದ್ದು. ಸೊ ಇದನ್ನು ನೀವು ಕರೆಕ್ಟಾಗಿ ಮಾಡಿಕೊಂಡ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಮಾಡಿ ಮಧ್ಯ ಬರುತ್ತಲ್ಲ ಆ ನೆರಿಗೆಗಳು ಬಾರ್ಡರ್ ಕಾಣುವ ರೀತಿ ನಾವು ಪಲ್ಲು ಭಾಗನ ನೆರಿಗೆ ಮಾಡಿರ್ತೀವಲ್ಲ ಅದು ನೀಟಾಗಿ ಕಾಣಿಸೋ ರೀತಿ ನೀವು ಅಲ್ಲಿ ನೆರಿಗೆಗಳನ್ನ ಜೋಡಿಸ್ಕೋಬೇಕಾಗತ್ತೆ. ಜೋಡಿಸ್ಬಿಟ್ಟು ಅಲ್ಲೊಂದು ಪಿನ್ನು ಅಥವಾ ಕ್ಲಿಪ್ಸನ್ನು ಸೇರಿಸಿ ಹಾಗೆ ನೆರಿಗೆನ ನೋಡಿ ಈ ರೀತಿ ಹಕ್ಕಿ ರೆಕ್ಕೆ ಥರ ಮಾಡಿಬಿಟ್ಟು ಅಲ್ಲಿ ಫೋಲ್ಡ್ ಮಾಡಿ ಪಿನ್ ಬೇಕಾದರೆ ಪಿನ್ನ ಹಾಕ್ಕೋಬೋದು. ಪಿನ್ನು ಅಥವಾ ಕ್ಲಿಪ್ಸನ್ನು ನೀವಲ್ಲಿ ಸೇರಿಸ್ಕೋಬೋದು. ನಾನು ಒಂದು ಗುಂಡು ಪಿನ್ನನ್ನು ಸೇರಿಸ್ಕೊಳ್ತೀನಿ, ನೆರಿಗೆ ಎತ್ಕೊಳ್ದಿರ ಇರಲಿ ಅಂತ ಹೇಳಿ ಪಿನ್ ಅಥವಾ ಕ್ಲಿಪ್ಸನ್ನು ಹಾಕಿ ಅಲ್ಲೊಂದು ಸ್ವಲ್ಪ ನೆರಿಗೆನ ನಿವಳಿಸ್ಕೊಳ್ತೀನಿ. ಆವಾಗ ನೆರಿಗೆ ಸ್ಟಿಫಾಗಿ ಕುತ್ಕೊಳ್ಳುತ್ತೆ. ಈ ರೀತಿ ಮಾಡಿದ್ರೆ ನೆರಿಗೆ ಸ್ಟಿಫಾಗಿ ಕುತ್ಕೊಳ್ಳುತ್ತೆ. ನೋಡಿ, ಇವಾಗ ಈಸಿ ಅಂತಲೇ ಹೇಳ್ಬೋದು. ಬೇಗ ನೆರಿಗೆ ಸೀರೆ ಒಂದು ನೆರಿಗೆ ಮಾಡಿಕೊಂಡ್ರೆ ಬೇಗ ನಾವು ದೇವಿಗೆ ಸೀರೆಯನ್ನು ಉಡಿಸ್ಬೋದು. ನೋಡಿ, ನಾನಿಲ್ಲಿ ಬ್ಲೌಸ್ ಪೀಸ್ ಏನಿರುತ್ತೆ ಆ ಬ್ಲೌಸ್ ಪೀಸ್ನ ಈ ರೀತಿ ನೆರಿಗೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಎರಡು ಸೈಡು ಬಾರ್ಡರ್ ಕಾಣಿಸ್ಬೇಕು, ಬ್ಲೌಸ್ ಪೀಸಲ್ಲಿ ಇರುವಂತಹ ಬಾರ್ಡರು ಕಾಣಿಸ್ಬೇಕು. ಆ ರೀತಿ ನೀವು ಇಲ್ಲಿ ನೆರಿಗೆ ಮಾಡಿಕೊಂಡ್ರೆ ಸಾಕು. ನೆರಿಗೆನ ಮಾಡಿಕೊಂಡು ಅಲ್ಲಲ್ಲಿ ಒಂದು ಕ್ಲಿಪ್ಸ್ ಅಥವಾ ಪಿನ್ನನ್ನು ನೀವಿಲ್ಲಿ ಸೇರಿಸ್ಕೋಬಹುದು.
ಈಸಿ ಅಲಂಕಾರ ಬೇಗ ಆಗುತ್ತೆ. ಒಂದು ಹತ್ತು ನಿಮಿಷದಲ್ಲಿ ನಾವು ದೇವಿಗೆ ಸೀರೆಯನ್ನು ಉಡಿಸಿ ಅಲಂಕಾರ ಮಾಡ್ಬೋದು. ಹೊಸದಾಗಿ ಮಾಡುವಂಥವ್ರು ಈ ಡಿಸೈನ್ನ ಈಸಿಯಾಗಿ ಮಾಡಿಸಿ ದೇವಿಯನ್ನು ಕೂರಿಸ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನು ಅಲ್ಲಲ್ಲಿ ಕ್ಲಿಪ್ಸ್ ಕ್ಲಿಪ್ಸ್ಗಳನ್ನ ಸೇರಿಸ್ಕೊಂಡಿದ್ದೀನಿ. ಈಗ ಬ್ಲೌಸ್ ಪೀಸು ನೆರಿಗೆ ಆಗಿದೆ. ಇದನ್ನ ನೋಡಿ, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ದೇವಿಗೆ ಇಲ್ಲಿ ಹಾಕ್ಬೋದು. ಈ ರೀತಿ ಪಲ್ಲು ಥರ ಆದರೂ ಹಾಕ್ಬೋದು, ಅಥವಾ ವಿ ಶೇಪಲ್ಲಿ ಆದರೂ ನೀವಿಲ್ಲಿ ಹಾಕ್ಬೋದು. ಪಲ್ಲು ನಿಮಗೆ ಯಾವ ರೀತಿ ಹಾಕಿದರೆ ದೇವಿ ಚೆನ್ನಾಗಿ ಕಾಣಿಸ್ತಾರೆ ಅಂತ ನೋಡಿಕೊಂಡು ಪಲ್ಲುನ ಹಾಕಿ. ನಾನಿಲ್ಲಿ ವಿ ಶೇಪಲ್ಲಿ ಪಲ್ಲುನ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಬಿಟ್ಟು ಮಧ್ಯೆ ಏನು ಬರುತ್ತೆ ಅದನ್ನ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಅಲ್ಲಿ ವಿ ಶೇಪ್ ಬರೋ ರೀತಿ ನೀವು ಪಲ್ಲು ಅಥವಾ ಬ್ಲೌಸ್ ಪೀಸ್ನ ಮಾಡಿಕೊಂಡು ನಂತರ ನೋಡಿ ಈ ರೀತಿ ನೀಟಾಗಿ ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡ ನಂತರ ದೇವಿಯ ಸೊಂಟಕ್ಕೆ ನಾವೊಂದು ದಾರನ ಕಟ್ಕೋಬೇಕಾಗುತ್ತೆ. ಫಸ್ಟು ವಿ ಶೇಪು ನೀಟಾಗಿ ಬರೋ ರೀತಿ ಮಾಡಿಕೊಂಡು ನಂತರ ದೇವಿಯ ಸೊಂಟಕ್ಕೆ ಒಂದು ದಾರನ ಕಟ್ಕೊಳ್ಳಿ. ದಾರನ ಕಟ್ಕೊಂಡು ಏನಾದರೂ ಮಡ್ಚ್ದಂಗೆ ಆದರೆ ನೆರಿಗೆನ ಸರಿ ಮಾಡಿಬಿಟ್ಟು ಸರಿ ಮಾಡಿಕೊಂಡು ದೇವಿಯ ಕುತ್ತಿಗೆ ಭಾಗ ಅಥವಾ ಚೆಸ್ಟ್ ಪೋರ್ಷನ್ ಇರುತ್ತಲ್ಲ, ಅಲ್ಲಿ ಎರಡು ನೆರಿಗೆಗಳನ್ನ ತೆಗೆದ್ಬಿಟ್ಟು ನಾವಲ್ಲೊಂದು ಗುಂಡ್ಪಿನ್ನನ್ನು ಸೇರಿಸ್ಕೋಬೇಕಾಗತ್ತೆ. ಬಿಂದಿಗೆ ಕಾಣದೇ ಇರೋ ರೀತಿ ನಾವಲ್ಲಿ ಗುಂಡ್ಪಿನ್ನನ್ನು ಸೇರಿಸ್ಕೋಬೇಕು. ನೀವು ಬ್ಲೌಸ್ ಪೀಸ್ನ ಹಾಕ್ತೀನಿ, ಬೇರೆ ಇನ್ನೊಂದು ಬ್ಲೌಸ್ ಪೀಸ್ನ ಹಾಕ್ತೀನಿ ಅಂದರೆ ಮುಂಚೆ ಇನ್ನೊಂದು ಬ್ಲೌಸ್ ಪೀಸ್ನ ಹಾಕಿ ನಂತರ ಈ ರೀತಿ ಬ್ಲೌಸ್ ಪೀಸಿಂದ ಕವರ್ ಮಾಡ್ಕೋಬೋದು. ಹಾಗೆ ನಾವಲ್ಲಿ ವಿ ಶೇಪ್ ಮಾಡಿರ್ತೀವಲ್ಲ ಪಲ್ಲುನ, ಅದನ್ನು ಒಂದ್ಸಲಿ ನೀಟ್ ಮಾಡ್ಕೊಳ್ಳಿ. ನೀಟಾಗಿ ಕಾಣಿಸ್ತಿದ್ಯಾ ಅಂತ ನೋಡಿಕೊಂಡು ನಂತರ ದೇವಿಗೆ ಸೊಂಟದ ಡಾಬನ್ನು ಹಾಕಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪೂರ್ತಿಯಾದ ಅಲಂಕಾರ ಆದ ನಂತರ ನೋಡಿ ದೇವಿ ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಅಂತ. ನಾನಿಲ್ಲಿ ದೇವಿಗೆ ಒಡವೆಗಳನ್ನ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಜಾಸ್ತಿ ಒಡವೆಗಳನ್ನ ಹಾಕ್ತಾ ಇಲ್ಲ. ಒಂದು ಮುತ್ತಿನ ಸರ, ಹಾಗೆ ಮಾಂಗಲ್ಯ ಸರ, ಹಾಗೆ ಒಂದು ನೆಕ್ಲೆಸನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ದೇವಿಗೆ ಇಲ್ಲಿ ನಾನು ಜಡೆಬಿಲ್ಲೆಯನ್ನು ಸಹ ಹಾಕ್ತಾ ಇದ್ದೀನಿ. ಜಡೆಬಿಲ್ಲೆ ಹಾಕಿದ್ರೆ ದೇವಿ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸ ಕಾಣಿಸ್ತಾರೆ. ನೋಡಿ, ಈ ರೀತಿ ಜಡೆಬಿಲ್ಲೆಯನ್ನು ಹಾಕಿ ನಂತರ ಹೂಗಳಿಂದ ದೇವಿಯನ್ನು ಅಲಂಕರಿಸಿ ನಾನು ತೆಂಗಿನಕಾಯಿಯನ್ನು ಇಟ್ಟು ದೇವಿಯ ಮುಖವನ್ನು ಹಾಕ್ತೀನಿ. ನಿಮ್ಮ ಶಾಸ್ತ್ರದ ಪ್ರಕಾರ ನೀವು ಕಳಶಕ್ಕೆ ಏನೇನು ಹಾಕ್ತೀರಾ ಅವೆಲ್ಲವನ್ನು ಸೇರಿಸ್ಬೋದು. ನೀರು ಅಥವಾ ಅಕ್ಕಿಯನ್ನು ನೀವಿಲ್ಲಿ ಹಾಕ್ಬೋದು. ಅಥವಾ ನೀರಿಗೆ ನೀವು ಅಕ್ಷತೆ, ಗಂಧ, ಅರಿಶಿನ, ಕುಂಕುಮ, ನಾಣ್ಯ, ಅಡಿಕೆ, ಹಾಗೆ ವೀಳ್ಯದೆಲೆ ಅಥವಾ ಮಾವಿನ ಎಲೆಯನ್ನು ಇಟ್ಟು ತೆಂಗಿನಕಾಯಿ ಇಟ್ಟು ನಂತರ ದೇವಿಯ ಮುಖವನ್ನು ಏರಿಸಿ ನಂತರ ಹೂಗಳಿಂದ ದೇವಿಯನ್ನು ಅಲಂಕರಿಸಿ. ಸೊ ಪೂರ್ತಿಯಾದ ಅಲಂಕಾರ ಆದ ನಂತರ ನೋಡಿ ದೇವಿ ನೋಡಲಿಕ್ಕೆ ಹೇಗೆ ಕಾಣಿಸ್ತಿದ್ದಾರೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹೊಸದಾಗಿ ನನ್ನ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನಿವತ್ತು Varamahalakshmi ತಾಯಿಗೆ ಸಿಂಪಲ್ ಆಗಿ ಹೇಗೆ ಸೀರೆ ಉಡಿಸ್ಬೋದು ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಸೀರೆಯನ್ನು ಹರಡ್ಕೊಂಡು ಒಳಪದರದಿಂದ ಎರಡು ಇಂಚು ಅಗಲ ಆಗುವಷ್ಟು ಸೀರೆಯನ್ನು ನೆರಿಗೆ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮುಕ್ಕಾಲು ಭಾಗ ಸೀರೆಯನ್ನು ಇದೇ ರೀತಿ ನೆರಿಗೆಗಳನ್ನ ಮಾಡ್ಕೊಳ್ತೀನಿ.
ಕಾಲು ಭಾಗ ಸೀರೆಯನ್ನು ನಾನು ಸೆರಗಿನ ಭಾಗಕ್ಕೆ ಬಿಟ್ಕೊಳ್ತೀನಿ. ಅಂದರೆ ಎರಡು ಮೊಳ ಆಗುವಷ್ಟು ನಾವು ಸೆರಗಿಗೆ ಬಿಟ್ಕೊಂಡ್ರೆ ಸಾಕಾಗುತ್ತೆ. ಒಂದು ಅರ್ಧ ಮಾರು ಸೆರಗು ಬಿಟ್ಕೊಂಡ್ರೆ ಸಾಕು ಈ ಅಲಂಕಾರದಲ್ಲಿ. ನಮ್ಮ ವ್ಯೂವರ್ಸ್ ಒಬ್ಬರು ಕೇಳಿದರು, ಟೇಬಲ್ಗೆ ಸೀರೆಯನ್ನು ಉಡಿಸಿ ತೋರಿಸಿ, ಕಳಶಕ್ಕೆ ನಾವು ಸೀರೆಯನ್ನು ಉಡ್ಸಲ್ಲ ಅಂತ ಹೇಳಿ. ಸೊ ಅವ್ರಿಗೋಸ್ಕರ ಈ ಅಲಂಕಾರನ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಮಂಗಳಗೌರಿಗೆ ಇದೇ ರೀತಿಯಲ್ಲಿ ಅಲಂಕಾರನ ಮಾಡಿದೆ, ಬಟ್ ನಾನಲ್ಲಿ ಕಳಶಕ್ಕೆ ಸೆರಗನ್ನು ಹಾಕಿದ್ದೆ, ಇಲ್ಲಿ ಆ ಸೆರಗನ್ನು ಬೇರೆ ರೀತಿಯಲ್ಲಿ ಹಾಕ್ತಾ ಇದ್ದೀನಿ. ಆ ವಿಡಿಯೋನೂ ಸಹ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಯಾರು ನೋಡಿಲ್ಲ ಅಂದರೆ ನೋಡಿ. ನೆರಿಗೆಗಳನ್ನ ಆ ಎರಡು ಬಾರ್ಡರ್ಗಳಲ್ಲೂ ಸಹ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಬಿಟ್ಟು ನಾವು ಇಲ್ಲಿ ಕ್ಲಿಪ್ಪನ್ನು ಸೇರಿಸ್ಕೋಬೇಕಾಗುತ್ತೆ. ನೆರಿಗೆಗಳು ಎಲ್ಲೂ ಜಾರಬಾರ್ದು, ಆ ರೀತಿ ನೀಟಾಗಿ ನೀವಿಲ್ಲಿ ನೆರಿಗೆಗಳನ್ನ ಜೋಡಿಸ್ಬಿಟ್ಟು ಕ್ಲಿಪ್ಗಳನ್ನ ಸೇರಿಸ್ಕೊಳ್ಳಿ. ನಂತರ ಮಧ್ಯಭಾಗದಲ್ಲೂ ಸಹ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಕೊಂಡು ಕ್ಲಿಪ್ಪು ಅಥವಾ ಪಿನ್ನನ್ನು ನೀವಿಲ್ಲಿ ಸೇರಿಸ್ಕೋಬೇಕಾಗತ್ತೆ. ನೈಂಟಿ ಪರ್ಸೆಂಟ್ ಇಲ್ಲಿ ನೀವು ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಕೋಬೇಕಾಗತ್ತೆ. ಸೊ ನೆರಿಗೆ ಮೇಲೇ ಈ ಅಲಂಕಾರ ನಿಂತಿರೋದ್ರಿಂದ ನೆರಿಗೆಗಳನ್ನ ನೀವು ನೀಟಾಗಿ ಸ್ವಲ್ಪ ಟೈಮ್ ತೊಗೊಂಡು ಮಾಡ್ಕೊಳ್ಳಿ. ಒಂದ್ಸಲಿ ನೀಟಾಗಿ ನೀವು ನೆರಿಗೆಗಳನ್ನ ಮಾಡಿಕೊಂಡ್ರೆ ಸೀರೆ ಉಡ್ಸೋದಂತೂ ಈಸಿ ಅಂತಲೇ ಹೇಳ್ಬೋದು. ನೋಡಿ, ನಾನು ಮೂರು ಭಾಗದಲ್ಲಿ ನೆರಿಗೆಗಳನ್ನ ಮಾಡಿಬಿಟ್ಟು ಕ್ಲಿಪ್ಗಳನ್ನ ಸೇರಿಸ್ಕೊಂಡಿದ್ದೀನಿ.
ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನೆರಿಗೆ
ಎಲ್ಲ ಮಾಡ್ಕೊಂಡ ನಂತರ ಫೋಲ್ಡ್ ಮಾಡಿ ನೆರಿಗೆಗಳನ್ನೆಲ್ಲ ಎತ್ತಿಟ್ಕೊಂಡು ನಂತರ ಸೆರಗನ್ನು ನಾನೀಗ ನೆರಿಗೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಾರ್ಮಲ್ ಆಗಿ ನಾವು ಸೀರೆ ಉಟ್ಕೊಂಡಾಗ ಹೇಗೆ ಸೆರಗು ಹಾಕ್ಕೊಳ್ತೀವಿ ಅದೇ ರೀತಿ ಸೆರಗನ್ನು ನಾವಿಲ್ಲಿ ಪ್ಲೀಟ್ಸ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಎರಡೂವರೆ ಮೂರು ಇಂಚ್ ಅಗಲ ಆಗುವಷ್ಟು ಸೆರಗನ್ನು ಈ ರೀತಿ ಪ್ಲೀಟ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾವು ನಾರ್ಮಲಾಗಿ ಸೀರೆ ಉಟ್ಕೊಂಡಾಗ ಹೇಗೆ ಪ್ಲೀಟ್ಸ್ ಮಾಡ್ಕೊಳ್ತೀವಿ ಅದೇ ರೀತಿ ಮಾಡ್ಕೋಬೇಕಾಗತ್ತೆ. ನೀವಿಲ್ಲಿ ಸಣ್ಣದಾಗಾದರೂ ಮಾಡ್ಕೋಬೋದು ಅಥವಾ ಮೀಡಿಯಮ್ ಆಗಾದರೂ ಪ್ಲೀಟ್ಸ್ ಮಾಡ್ಕೋಬೋದು. ಪ್ಲೀಟ್ಸ್ಗಳನ್ನ ಮಾಡಿಕೊಂಡು ನೀಟಾಗಿ ಜೋಡಿಸ್ಬಿಟ್ಟು ಸೆರಗಿನ ತುದಿಯಲ್ಲಿ ಒಂದು ಪಿನ್ನು ಅಥವಾ ಕ್ಲಿಪ್ಪನ್ನು ನೀವಿಲ್ಲಿ ಸೇರಿಸ್ಕೊಳ್ಳಿ. ನಾನಿಲ್ಲಿ ಕ್ಲಿಪ್ಪನ್ನು ಸೇರಿಸ್ಕೊಳ್ತೀನಿ. ನಂತರ ಸೆರಗಿನ ಪ್ಲೀಟ್ಸ್ಗಳನ್ನ ನೀಟಾಗಿ ಜೋಡಿಸ್ಬಿಟ್ಟು ಇನ್ನೊಂದು ಸ್ವಲ್ಪ ದೂರಕ್ಕೆ ಕ್ಲಿಪ್ಪನ್ನು ಸೇರಿಸ್ಕೊಳ್ಳಿ. ಕ್ಲಿಪ್ ಅಥವಾ ಪಿನ್ನನ್ನು ನೀವಿಲ್ಲಿ ಸೇರಿಸ್ಕೋಬೋದು. ನಾನಿಲ್ಲಿ ಒಂದು ಅರ್ಧ ಮಾರಾಗುವಷ್ಟು, ಅಂದರೆ ಎರಡು ಮೊಳ ಆಗುವಷ್ಟು ಸೆರಗನ್ನು ನಾನಿಲ್ಲಿ ಪ್ಲೀಟ್ಸ್ ಮಾಡಿ ಪಿನ್ನನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ನಾನಿಲ್ಲಿ ಕ್ಲಿಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಪ್ಲೀಟ್ಸ್ಗಳನ್ನ ನೀಟಾಗಿ ಜೋಡಿಸ್ಕೊಳ್ಳಿ, ಯಾಕೆಂದರೆ ನಾವು ಸ್ವಲ್ಪ ಭಾಗನೇ ಪ್ಲೀಟ್ಸ್ ಮಾಡ್ತಾ ಇರೋದ್ರಿಂದ ಅದನ್ನು ಸಹ ನಾವಿಲ್ಲಿ ನೀಟಾಗಿ ಜೋಡಿಸ್ಕೋಬೇಕಾಗತ್ತೆ. ಈ ರೀತಿ ನೀಟಾಗಿ ಪ್ಲೀಟ್ಸ್ಗಳನ್ನ ಜೋಡಿಸ್ಕೊಂಡು ಕ್ಲಿಪ್ಗಳನ್ನ ಸೇರಿಸ್ಕೊಳ್ಳಿ. ಕಳಶಕ್ಕೆ ಯಾರು ಸೀರೆ ಉಡ್ಸಲ್ಲ ಅಂಥವ್ರು ಈ ಅಲಂಕಾರನ ಮಾಡಬಹುದು. ಈ ಅಲಂಕಾರ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೀಟಾಗಿ ಪ್ಲೀಟ್ಸ್ಗಳು ಅನ್ನೋದು ಕುತ್ಕೊಳ್ಳೋ ರೀತಿ ಮಾಡಿಕೊಂಡು ಮೂರು ಭಾಗಕ್ಕೆ ನಾನಿಲ್ಲಿ ಕ್ಲಿಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಒಂದೊಂದು ಮೊಳ ಆಗುವಷ್ಟು ಜಾಗಕ್ಕೆ ನಾನಿಲ್ಲಿ ಕ್ಲಿಪ್ಗಳನ್ನ ಸೇರಿಸ್ಕೊಂಡಿದ್ದೀನಿ. ಈಗ ಸೀರೆಯನ್ನು ನಾನು ನೆರಿಗೆ ಮಾಡಿ ಇಟ್ಕೊಂಡಿದ್ದಾಗಿದೆ. ಒಂದು ದಿನ ಮುಂಚಿತವಾಗಿ ಈ ರೀತಿ ಸೀರೆಯನ್ನು ನೆರಿಗೆ ಮಾಡಿಕೊಂಡ್ರೆ ಸೀರೆ ಉಡ್ಸೋದು ಈಸಿ ಅಂತಲೇ ಹೇಳ್ಬೋದು.
ಈಗ ದೇವಿಗೆ ಹೇಗೆ ಸೀರೆ ಉಡ್ಸೋದು ಅಂತ ನೋಡೋಣ, ಅಥವಾ ಟೇಬಲ್ಗೆ ಹೇಗೆ ಸೀರೆ ಉಡ್ಸೋದು ಅಂತ ನೋಡೋಣ. ನಾನಿಲ್ಲಿ ಟೇಬಲ್ ಮೇಲೆ ಒಂದು ಮಣೆಯನ್ನು ಇಟ್ಕೊಂಡಿದ್ದೀನಿ. ಈ ಹೈಟ್ಗೆ ನೀವು ಒಂದು ಮಣೆಯನ್ನು ಇಟ್ಕೋಬೋದು, ಅಥವಾ ಡೈರೆಕ್ಟಾಗಿ ಟೇಬಲ್ ಮೇಲೇ ನೀವು ಸೀರೆಯನ್ನು ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೋಬೋದು. ನಾನು ಟೇಬಲ್ ಮೇಲೆ ಏನು ಮಣೆ ಇಟ್ಕೊಂಡಿದ್ದೀನಿ, ಆ ಮಣೆಯ ಮೇಲ್ಗಡೆಯಿಂದ ಸೀರೆಯನ್ನು ತಗೊಬಂದು ಮಧ್ಯಭಾಗಕ್ಕೆ ಸೆಂಟರ್ಗೆ ಪ್ಲೀಟ್ಸ್ಗಳು ಬರೋ ರೀತಿಯಲ್ಲಿ ನಾವು ಇಟ್ಕೋಬೇಕು. ಹಾಗೆ ನೆರಿಗೆಗಳನ್ನ ಸಮವಾಗಿ ಜೋಡಿಸ್ಕೊಂಡು ಲೆಂತನ್ನು ನೋಡಿಕೊಂಡು ನೀವಿಲ್ಲಿ ಮಣೆ ಮೇಲೆ ಪ್ಲೀಟ್ಸ್ಗಳನ್ನ ಹಾಕೋಬೇಕಾಗತ್ತೆ. ಈ ರೀತಿಯಲ್ಲಿ ಮಧ್ಯಭಾಗಕ್ಕೆ ಹಾಕ್ಕೊಳ್ಳಿ. ಹಾಗೆ ಲೆಂತು ಎಷ್ಟು ಬೇಕು ಅಂತ ಲೆಂತ್ ನೋಡಿಕೊಂಡು ಸೀರೆ ಭಾಗನ, ಅಂದರೆ ನೀವು ಪ್ಲೀಟ್ಸ್ ಏನು ಮಾಡ್ಕೊಂಡಿದ್ದೀರೋ ಅದನ್ನ ಇಟ್ಕೊಂಡು ಉಳಿದಿರೋವಂಥ ಭಾಗನ ಹಿಂಭಾಗಕ್ಕೆ ಎಳ್ಕೋಬೇಕಾಗತ್ತೆ. ಎಷ್ಟು ಲೆಂತು ಅಂತ ನೋಡಿಕೊಂಡು ಆ ಲೆಂತ್ಗೆ ನೀವು ಪ್ಲೀಟ್ಸನ್ನು ಇಟ್ಕೊಳ್ಳಿ. ಉಳಿದಿರೋವಂಥದ್ದು ಹಿಂಭಾಗಕ್ಕೆ ನೀವು ಎಳ್ಕೋಬೇಕಾಗತ್ತೆ. ನಾನು ಈ ಲೆಂತ್ಗೆ ಇಟ್ಕೊಂಡು, ಅಂದರೆ ಟೇಬಲ್ಗಿಂತ ಸ್ವಲ್ಪ, ಅಂದರೆ ನಮ್ಮ ಮೇಲೆ ಏನು ಮಣೆ ಇಟ್ಟಿದ್ದೀನಿ ಮಣೆಗಿಂತ ಸ್ವಲ್ಪ ಕೆಳಗಡೆ ಪ್ಲೀಟ್ಸ್ ಬರೋ ರೀತಿ ಮಾಡಿಕೊಂಡು ನಂತರ ಈ ರೀತಿ ಪ್ಲೀಟ್ಸ್ಗಳನ್ನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ಇನ್ನೊಬ್ರು ಇದ್ದರೆ ಮಧ್ಯಭಾಗಕ್ಕೆ ನಾವು ಕ್ಲಿಪ್ ಹಾಕಿರ್ತೀವಲ್ಲ, ಆ ಕ್ಲಿಪ್ ಮೇಲ್ಗಡೆ ಈ ರೀತಿ ಇಟ್ಕೊಳ್ಳೋಕೆ ಹೇಳ್ಬಿಟ್ಟು ನೆರಿಗೆಗಳನ್ನ ಬಿಡಿಸ್ಕೊಳ್ಳಿ. ಅಂದರೆ ನೆರಿಗೆಗಳನ್ನ ನೀವಿಲ್ಲಿ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಒಂದ್ರ ಪಕ್ಕ ಒಂದು ನೆರಿಗೆಗಳು ಬರಬೇಕು, ಆ ರೀತಿ ನೀಟಾಗಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ಸೈಡು ಹಾಕಿರುವಂಥ ಕ್ಲಿಪ್ಪನ್ನು ತೆಗೆದ್ಬಿಟ್ಟು ನಾನಿಲ್ಲಿ ನೆರಿಗೆಯನ್ನು ಸ್ಪ್ರೆಡ್ ಮಾಡಿಕೊಂಡು ನಂತರ ಇನ್ನೊಂದು ಭಾಗದಲ್ಲಿರುವಂತಹ ಕ್ಲಿಪ್ಪನ್ನು ಸಹ ರಿಮೂವ್ ಮಾಡಿಬಿಟ್ಟು ನೆರಿಗೆಗಳನ್ನ ಈ ರೀತಿ ಒಂದ್ರ ಪಕ್ಕ ಒಂದು ನೆರಿಗೆಗಳು ಬರೋ ರೀತಿಯಲ್ಲಿ ನಾನಿಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ನೆರಿಗೆಗಳು ಒಂದ್ರ ಪಕ್ಕ ಒಂದು ರೀತಿ ಜೋಡಿಸ್ಕೊಂಡ ನಂತರ ಅದೇನು ಕೆಳಗಡೆ ಭಾಗಕ್ಕೆ ಜಾರಲ್ಲ, ಅದಕ್ಕೋಸ್ಕರ ಮಣೆಯ ಮಧ್ಯ ಭಾಗಕ್ಕೆ ಇಟ್ಕೋಬೇಕು. ಸೊ ಆ ರೀತಿ ಇಟ್ಕೊಂಡು ನಾವು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡಾಗ ಸೀರೆ ಅನ್ನೋದು ಕೆಳಭಾಗಕ್ಕೆ ಜಾರ್ಕೊಂಡು ಬರಲ್ಲ. ನೆರಿಗೆಗಳು ಎತ್ಕೊಂಡಿದೆ ಅನ್ಸಿದ್ರೆ ಅಲ್ಲಿ ನೀವು ಗುಂಡು ಪಿನ್ಗಳನ್ನ ಸೇರಿಸ್ಕೊಳ್ಳಿ. ಸೊ ಈ ರೀತಿಯಾಗಿ ನಾನು ಪ್ಲೀಟ್ಸನ್ನು ನೀಟಾಗಿ ಬಿಡಿಸ್ಕೊಳ್ತಾ, ಅಂದರೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಈಗ ಕೈಯನ್ನು ಈಗ ತೆಗೆದ್ರೂ ಸೀರೆ ಅನ್ನೋದು ಕೆಳಭಾಗಕ್ಕೆ ಜಾರಲ್ಲ. ಹಾಗೆ ಮಧ್ಯಭಾಗದಲ್ಲಿ ನಾವು ಹಾಕಿರುವಂಥ ಕ್ಲಿಪ್ಪನ್ನು ರಿಮೂವ್ ಮಾಡಿ ಅಲ್ಲಿ ಪಿನ್ನನ್ನು ಸಹ ಸೇರಿಸ್ಬೋದು. ನಿಮಗೇನಾದರೂ ಜಾರತ್ತೆ ಅಥವಾ ನೆರಿಗೆಗಳು ನಿಲ್ಲಲ್ಲ ಅಂತ ಭಯ ಅನಿಸಿದ್ರೆ ನೀವು ಅಲ್ಲಿ ಪಿನ್ನನ್ನು ಸೇರಿಸ್ಕೋಬೋದು. ಬಟ್ ನಾನು ಅಲ್ಲಿ ಪಿನ್ನನ್ನು ಸೇರಿಸಿಲ್ಲ. ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಸೀರೆ ಮೇಲೆ ಇಟ್ಟಿದ್ದೀನಿ. ನಂತರ ಕಳಶದ ಬಿಂದಿಗೆಯನ್ನು ಇಟ್ಟಿದ್ದೀನಿ. ನೀವು ಕಳಶದ ಬಿಂದಿಗೆ ಅಥವಾ ಕಳಶದ ಚೊಂಬು ಏನು ಇಡ್ತೀರಾ ಅದನ್ನು ಇಡ್ಬೋದು, ಅಥವಾ ನಿಮ್ಮ ಮನೇಲಿ ಬೆಳ್ಳಿಯ ಕಳಶ ಇದ್ದರೆ ಅದನ್ನೇ ಇಡ್ಬೋದು. ಸೆರಗನ್ನು ನಿಧಾನಕ್ಕೆ ಹಿಂಭಾಗದಿಂದ ತೊಗೊಂಬಂದು ಲೆಂತನ್ನು ನೋಡಿಕೊಂಡು ಟೇಬಲ್ನ ಮಣೆ ಮೇಲೆ ಏನು ಮಣೆ ಹಾಕಿರ್ತೀವಿ ಆ ಮಣೆ ಮೇಲೆ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕಾದ್ರೆ ಪಲ್ಲುದು ನೆರಿಗೆಯನ್ನು ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನಾನು ಮಧ್ಯಭಾಗದಲ್ಲಿ ಏನು ಕ್ಲಿಪ್ ಹಾಕಿದ್ದೆ ಆ ಕ್ಲಿಪ್ಪನ್ನು ರಿಮೂವ್ ಮಾಡಿಬಿಟ್ಟು ಅಲ್ಲಿ ಒಳಭಾಗದಿಂದ ಪಿನ್ನನ್ನು ಹಾಕ್ಬಿಟ್ಟು ನೆರಿಗೆಗಳನ್ನ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನೆರಿಗೆಗಳು ಒಂದರ ಪಕ್ಕ ಒಂದು ಬರುವಂತೆ ಸ್ಪ್ರೆಡ್ ಮಾಡಿಬಿಟ್ಟು ನೀವಲ್ಲಿ ಗುಂಡು ಪಿನ್ನಾದರೂ ಹಾಕ್ಬೋದು ಅಥವಾ ಹಾಗೆ ಆದರೂ ಇಡ್ಬೋದು. ನೋಡಿ, ನೀವು ಬಿಂದಿಗೆ ಬದಲು ಕಳಶದ ಚೊಂಬಾದರೂ ಇಡ್ಬೋದು ಅಥವಾ ಕಳಶದ ಬಿಂದಿಗೆ ನೀವೇನನ್ನು ಇಡ್ತೀರಾ ಅದನ್ನು ಇಡಿ.
ನಂತರ ಕಳಶದ ಬಿಂದಿಗೆಗೆ ನಾನಿಲ್ಲಿ ನೀರನ್ನು ಸೇರಿಸ್ತಾ ಇದ್ದೀನಿ. ನಿಮ್ಮ ಶಾಸ್ತ್ರದ ಪ್ರಕಾರ ನೀರು ಅಥವಾ ಅಕ್ಕಿ ಏನನ್ನು ಹಾಕ್ತೀರಾ ಅದನ್ನು ಸೇರಿಸ್ಬಿಟ್ಟು ಕಳಶದ ಬಿಂದಿಗೆಗೆ ನೀವೇನೆಲ್ಲ ಸೇರಿಸ್ತೀರಾ ಅವೆಲ್ಲವನ್ನು ಸಹ ಸೇರಿಸಿ ನಂತರ ಒಡವೆಗಳಿಂದ ಕಳಶದ ಬಿಂದಿಗೆಯನ್ನು ಅಲಂಕರಿಸಿ. ನಿಮ್ಮ ಹತ್ರ ಯಾವ ರೀತಿಯ ಒಡವೆಗಳಿರುತ್ತೆ ಆ ರೀತಿಯ ಒಡವೆಗಳಿಂದ ಕಳಶದ ಬಿಂದಿಗೆಯನ್ನು ಈ ರೀತಿಯಾಗಿ ಅಲಂಕರಿಸಿ ನಂತರ ನಾನು ದೇವಿಗೆ ಜಡೆಬಿಲ್ಲೆಯನ್ನು ಸಹ ಹಾಕ್ತಾ ಇದ್ದೀನಿ. ಹಾಗೆ ಇನ್ನೊಂದು ನೆಕ್ಲೆಸನ್ನು ಕಳಶದ ಕಂಠಭಾಗ ಅಂದರೆ ಬಿಂದಿಗೆಯ ಕಂಠಭಾಗಕ್ಕೆ ಹಾಕಿ ನಂತರ ತೆಂಗಿನಕಾಯಿಯನ್ನು ಇಟ್ಟು, ಅಂದರೆ ನೀವು ತೆಂಗಿನಕಾಯಿ ಇಡೋದಕ್ಕೆ ಇಡೋದಕ್ಕಿಂತ ಮುಂಚೆ ವೀಳ್ಯದೆಲೆ ಅಥವಾ ಮಾವಿನ ಎಲೆಯನ್ನು ಇಟ್ಟು ತೆಂಗಿನಕಾಯಿಯನ್ನು ಇಟ್ಟು ನಂತರ ದೇವಿಯ ಮುಖಪದ್ಮವನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ನೋಡ್ತಾ ಇರ್ಬೋದು ಈ ಅಲಂಕಾರ ಅನ್ನೋದು ಹೇಗೆ ಕಾಣಿಸ್ತಾ ಇದೆ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿಯೂ ಸಹ ಬಂದಿದೆ. ಮ್ಯಾಮ್, I think ನೀವು ಇದೇ ಅಲಂಕಾರನ ಕೇಳ್ತಾ ಇದ್ರಿ ಅನಿಸುತ್ತೆ. ಸೊ ಈ ಅಲಂಕಾರನ ಮಾಡಿ ಶೇರ್ ಮಾಡ್ಕೊಳ್ಳಿದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thanks for watching this video.